ಅರೆ ಗಾಂಜಾನೂ ಕೊಟ್ಟಿದ್ದೀವಿ ನಾವು, ಸತ್ಯ ಬಾಯಿ ಬಿಡಿಸೋಕೆ ಇಲ್ಲ ಅಂತಿಲ್ಲ. ಇವ್ರಿಗೊಂದು ಮಿನಿಮಮ್ ಮಿನಿಮಮ್ ಸಿಕ್ಸ್ ಮಂತ್ಸ್ ಅಂತೂ ಇವ್ರಿಗೆ ಯಾವ ಕಾರಣಕ್ಕೂ ಬೇಲ್ಗಳು ಮತ್ತು ಸಿಗದೆ ಸಿಗುವುದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವಕ್ಕೆ ಸಂಬಂಧನೇ ಇಲ್ಲ. ಯಾರ್ಯಾರ ಆ ಶೆಡ್ಗೆ ನೂರಾರು ಜನ ಬರ್ತಾರೆ, ಯಾರು ಬಂದರು ಏನು ಕತೆನೋ ನಮ್ಗೆ ಸಂಬಂಧನೇ ಇಲ್ಲ. ಯಾ ನಾವು ಹೋದವ್ರು ಹೋದವ್ರು ಬರ್ತಾ ಇರ್ತಾರೆ, ಗಾಡಿ ಎತ್ಕೊಂಡು ಹೋಗೋಕೆ, ಗಾಡಿ ತೊಗೊಂಡು ಹೋಗೋಕೆ, ಬಿಡೋದಕ್ಕೆ ಬರ್ತಾ ಇರ್ತಾರೆ. ಈ ಪ್ರಕರಣದಲ್ಲಿ ಇಷ್ಟೊಂದು ಎವಿಡೆನ್ಸಸ್ ಇದೆ, ಹೆಂಗೆ ಬೇಲ್ ಕೊಟ್ಬಿಡ್ತಾರೆ ಅಂತ ಕರಿಬೋದು. ನಾವೇನು ಪೊಲೀಸರುಗಳು, ನಾವೇನು ಕ ನಾವೇನು ಕಟ್ಟಿಗೆ ಅಂಗಡಿ ಏನು, ನಾವೇನು ಕುರಿ ಕಟ್ ಮಾಡೋಕೆ ನಾವೇನು ಮಟನ್ ಶಾಲ್ ಅಲ್ಲ ನಮ್ಮದು. ಫಿಫ್ಟಿ ಪರ್ಸೆಂಟ್ ಆಗ್ಬೋದು ಬೇಲು ಅಂತ, ಐವತ್ತು ಪರ್ಸೆಂಟ್ ಆಗದೇ ಇರ್ಬೋದು. ನಾವುಗಳು ಹೊಡೆಯುವಂಥದ್ದು ಆ ರಿಪೇರಿಗಳು ಮಾ ಬೇರೆ, ಅದು ಯಾರ್ಯಾರು ಕ್ರಿಮಿನಲ್ಗಳು ಹಾರ್ಡ್ ಕೋರ್ಗಳಿರ್ತಾರೋ ರೌಡಿಗಳಿರ್ತಾರೋ ಅವ್ರನ್ನ ಡೀಲ್ ಮಾಡ್ತಕ್ಕಂಥದ್ದೇ ಸಪ್ರೇಟ್. ಅದು ಎವಿಡೆನ್ಸ್ ಆಗುವವರೆಗೂ, ಎವಿಡೆನ್ಸ್ ಏಳಿಸುವವರೆಗೂ ಕೋರ್ಟಲ್ಲಿ ಭಾಳ ಇದೊಂದು ಚಾಲೆಂಜ್ ಇದು. ಹಿಂಗಾದಾಗ ಒಂದೊಂದು ಸಾರಿ ಒಬ್ಬೊಬ್ಬ ತಪ್ಪಿಸ್ಕೊಂಡು ಈ ಥರ ಎಲ್ಲ ರಾಮಾಯಣ ಆದಾಗ ಆಗ್ತಾ ಇದ್ರೆ ಏನಾಗುತ್ತೆ ಅಂತಂದರೆ ಒಂದೊಂದು ವರ್ಷ ಮುಂದಕ್ಕೆ ಹೋಗ್ಬಿಡುತ್ತೆ case. It is not only police job, ಪಬ್ಲಿಕ್ಗಳು ಸಹ ಸಾರ್ವಜನಿಕರುಗಳು ಅವ್ರನ್ನ ಕನ್ಸೋಲ್ ಮಾಡಿ ಅವ್ರೇನಾದರೂ ಅನಾಹುತಗಳು ಮಾಡ್ಕೊಬಿಡ್ತಾರ ಅಂತ ಅನ್ನೋಂಥದ್ದು. ಈ ಕೇಸ್ನಲ್ಲಿ ಹಲವಾರು ಎಲ್ಲ ಬಡ ರೈತರ ಮಕ್ಕಳುಗಳು, ಬಡವ್ರ ಮಕ್ಕಳುಗಳೇ ಇದ್ದಾರೆ ಇದರಲ್ಲಿ. ಯಾರು ಸಾಹುಕಾರಗಳು ಯಾರೂ ಇಲ್ಲ. ಅದು ಯಾರೋ ಬೌನಿ ಹೆಂಡದವರು ಯಾರೋ ಅಂಗಡಿ ಇದೆಯಲ್ಲ ಅದು ಬಿಟ್ಟರೆ ಇನ್ನು ಉಳಿದವರೆಲ್ಲ ಪಾಪ ಅವತ್ತನ್ನ ಅವತ್ತು ಕೂಲಿ ಮಾಡಿದ್ರೇ ಅವ್ರು ಜೀವನ ಮಾಡುವಂಥವ್ರು ಅವರು ಮನೆಗಳಲ್ಲಿ. ಅವ್ರಿಗೂ ಸಹ ಹೋಗಿ ಮನೆಗಳಿಗೆ ಅವ್ರಿಗೂ ಸಹ ಸ್ವಲ್ಪ ಪೊಲೀಸರುಗಳು ಅಲ್ಲಿ ಲೋಕಲ್ ಪೊಲೀಸರುಗಳು ಅವ್ರಿಗೆ ಮಾತಾಡಿ ಏನೂ ಆಗಲ್ಲ, ನೀವು ಬರ್ತಾರೆ, ತೊಂದರೆ ಏನಿಲ್ಲ, ಆ ಥರ ನೀವು ತಿಳ್ಕೊಂಡಿರ್ತಾರ ಯಾವುದೇ ಏನು ನೇಣಾಕೋದೇ ಆಗಲಿ ಆ ಥರದ್ದೇನು ಹಂಗಲ್ಲ ಅಂತ ಅವ್ರಿಗೂ ಧೈರ್ಯ ತುಂಬುವಂಥ ಕೆಲಸ ನಾವು ನಾವು ಪೊಲೀಸರುಗಳು ಮಾಡಬೇಕು, ಪಬ್ಲಿಕ್ಗಳು ಮಾಡಬೇಕು. Not only is not only police job, ಪಬ್ಲಿಕ್ಗಳು ಸಹ ಸಾರ್ವಜನಿಕರುಗಳು ಅವ್ರನ್ನ ಕನ್ಸೋಲ್ ಮಾಡಿ ಅವ್ರೇನಾದರೂ ಅನಾಹುತಗಳು ಮಾಡ್ಕೊಬಿಡ್ತಾರ ಅಂತ ಅನ್ನೋಂಥದ್ದು ಅದಾಗಬಾರ್ದು. ಈ ತನಿಖಾ ಸಮಯಗಳಲ್ಲಿ ತನಿಖೆ ಮಾಡ್ತಾ ಇರುವಂಥ ಸಮಯದಲ್ಲಿ ಒಂದು ಕಡೆ ನಾವು ಇಲ್ಲಿ ಮಾಡ್ತಾ ಇದ್ರೆ ಯಾರ್ದೋ ಒಂದು ತನಿಖೆ ಮಾಡಿ ಸತ್ಯ ಪತ್ತೆ ಮಾಡೋಣ ಅಂತ, ಇನ್ನೊಂದು ಕಡೆ ಅವರು ಸತ್ಕೊಂಡು ಹೋಗ್ಬಿಟ್ರೆ ಅವ್ರ ಮನೆಗಳವರೆಲ್ಲ ಜಸ್ಟಿಸ್, ನ್ಯಾಚುರಲ್ ಜಸ್ಟಿಸ್ ಅಂತ ಕರಿತೀವಿ, ಅದು ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ. ಆ ಕಾರಣಕ್ಕೆ ಎಲ್ಲೂ ಈ ನ್ಯಾಚುರಲ್ ಜಸ್ಟಿಸ್ ಅಂತ ಅನ್ನುವಂಥದ್ದು ಇಂಬ್ಯಾಲೆನ್ಸ್ ಆಗಬಾರ್ದು. ಎಲ್ಲನೂ ನಾವು ಒಂದೇ ಥರ, ನಾವೇನು ಪೊಲೀಸರುಗಳು, ನಾವೇನು ಕ ನಾವೇನು ಕಟ್ಟಿಗೆ ಅಂಗಡಿ ಏನು, ನಾವೇನು ಕುರಿ ಕಟ್ ಮಾಡೋಕೆ ನಾವೇನು ಮಟನ್ ಶಾಲ್ ಅಲ್ಲ ನಮ್ಮದು. ನಾವುಗಳು ಸಮಾಜದ ಮಧ್ಯೆ ಕೆಲಸ ಮಾಡ್ತಕ್ಕಂಥವ್ರು, ಸಮಾಜದಲ್ಲಿ ಮದ ಮೆದುಳಿನಲ್ಲಿ ಆಗ್ತಕ್ಕಂಥ, ಅವ್ರ ಮನಸ್ಸಿನಲ್ಲಿ ಆಗ್ತಕ್ಕಂಥ, ಆಮೇಲೆ ಎಲ್ಲವನ್ನ ಸಿಕ್ಕುಗಳು ಮತ್ತು ಅವ್ರ ನೋವುಗಳಿಗೆ ಭಾಗಿಯಾಗಿ ನಾವು ಅವ್ರನ್ನ ಅಲ್ಲಿಂದ ಆಚೆ ತಗೊಬರುವಂಥದ್ದು, ಕನ್ಸೋಲ್ ಮಾಡುವಂಥದ್ದು, ಅವ್ರನ್ನ ಧೈರ್ಯ ತುಂಬುವಂಥ ಕೆಲಸ ಪೊಲೀಸರದು. ಸಮಾಜದ ಮಧ್ಯೆ ಇದ್ಕೊಂಡು ನಾವುಗಳು ಹೊಡೆಯುವಂಥದ್ದು ಆ ರಿಪೇರಿಗಳು ಮಾ ಬೇರೆ, ಅದು ಯಾರ್ಯಾರು ಕ್ರಿಮಿನಲ್ಗಳು ಹಾರ್ಡ್ ಕೋರ್ಗಳಿರ್ತಾರೋ ರೌಡಿಗಳಿರ್ತಾರೋ ಅವ್ರನ್ನ ಡೀಲ್ ಮಾಡ್ತಕ್ಕಂಥದ್ದೇ ಸಪ್ರೇಟ್. ಅದು ಅದು ಬಿಟ್ಟು ಅಪಾರ್ಟ್ ಫ್ರಮ್ that ನಾವು ಪೊಲೀಸಿಂಗು ತೊಂಬತ್ತೊಂಬತ್ತೈದು ಪರ್ಸೆಂಟು ಇದೇ ಥರದ ಪೊಲೀಸಿಂಗ್ ಮಾಡಬೇಕು. ನಾವು ಮುಖ್ಯವಾಹಿನಿಲೇ ಮಾಡಬೇಕು, ಸಮಾಜದ ಮಧ್ಯೆನೇ ಮಾಡಬೇಕು. ಪ್ರತಿಯೊಂದು ಏನಾದ್ರೂ ಸಮಾಜದ ಮೂಲಕ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಒಟ್ಟುಗೂಡಿಸ್ಕೊಂಡೇ ನಮ್ಮ ತನಿಖೆ ಮಾಡಬೇಕು. ನಾವು ನಾವೇ ಸೈನ್ ಹಾಕಬಿಡೋಕ್ಕಾಗಲ್ಲ, ಮಾಜರ್ದಾರ್ಗಳು ಬೇಕು, ಪಬ್ಲಿಕ್ ವಿಟ್ನೆಸಸ್ಗಳು ಬೇಕು, ನಮ್ಗೆ ಸಹಕಾರ ಮಾಡಬೇಕು, ನಾವು ಕೋರ್ಟ್ ಕರೆದಾಗ ಹೋಗಬೇಕು, ಇದೆಲ್ಲ ಬೇಕು ಅಂತ ಅಂದಾಗ ನಾವು ಹೇಗೆ ಮಾಡ್ತೀವ ಕೇಸಲ್ಲಿ, ನಮ್ಮನ್ನು ಹೇಗೆ ನಾವುಗಳು ಅವ್ರನ್ನ ಹೇಗೆ ನಡೆಸ್ಕೋತೀವಿ ಅನ್ನೋದು ಇಂಪಾರ್ಟೆಂಟು. ಯಾರಿಗೆ ಈ ಕೇಸ್ಗೆ ತುಂಬ ಚೆನ್ನಾಗಿ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ತನಿಖಾಧಿಕಾರಿಗಳಿಗೆ, ಅವ್ರನ್ನೂ ಸಹ ತುಂಬ ದಿವಸ ಇವತ್ತು ಹೇಳ್ಬಿಟ್ಟು ಆಯಿತು ಹೋಗ್ಬಿಡಿ ಸೈನ್ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಬಿಡ್ತೀವಲ್ಲ, ಅವ್ರನ್ನ ತುಂಬ ದಿವಸದವರೆಗೂ ಆ ಕೇಸ್ಗಳಲ್ಲಿರ್ತಕ್ಕಂಥವ್ರು ಅವ್ರಿಗೆ ಮಾತಾಡಿಸ್ಕೊಂಡು ವಿಟ್ನೆಸ್ಗಳಿಗೆ ಎವಿಡೆನ್ಸ್ ಆಗುವವರೆಗೂ, ಎವಿಡೆನ್ಸ್ ಏಳಿಸುವವರೆಗೂ ಕೋರ್ಟಲ್ಲಿ ಭಾಳ ಇದೊಂದು ಚಾಲೆಂಜ್ ಇದು. ಇಲ್ಲಾಂದರೆ ಏನೂ ಆಗಲ್ಲ. ದೊಂಬಿ ಕೇಸ್ ಥರ ಆಗ್ಬಿಟ್ಟು ಹದಿನೈದು ಜನ ಇಪ್ಪತ್ತು ಜನ ಇದ್ದಾರೆ, ಅದ್ರಲ್ಲಿ ಯಾರೋ ಇಬ್ಬರು ಬರ್ತಾರೆ, ತಪ್ಪಿಸ್ಕೊಬಿಡ್ತಾರೆ, ಕೋರ್ಟಿಗೆ ಬರಲ್ಲ, ಅವ್ರಿಗೆ ಸಮ ವಾರೆಂಟು ಪ್ರೊಕ್ಲಮೇಷನ್ಗಳಾಗ್ತದೆ, ಸುಮಾರು ಸಾರಿ ಆಗುತ್ತೆ, ಸಿಗಲ್ಲ, ಸ್ಪ್ಲಿಟಪ್ ಮಾಡ್ತಾರೆ, ಹೊಟ್ಟೋಗ್ತಾರೆ, ಸ್ಪ್ಲಿಟಪ್ ಚಾರ್ಜ್ ಶೀಟ್ ಮಾಡ್ತಾರೆ, ಅವ್ನು ಬಿಟ್ಬಿಟ್ಟು ಟ್ರಯಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೊಬ್ಬ ಈ ಬರ್ತಾ ಇರ್ತಾನೆ, ಆ ನನ್ನ ಮಗ ಹೋಗ್ತಾನೆ ತಪ್ಪಿಸ್ಕೊಂಡು, ಅವನು ಹೋಗ್ಬಿಟ್ಟು ಆದ್ಮೇಲೆ ಮತ್ತೆ ಸ್ಪ್ಲಿಟಪ್ ಅವನು. ಹಿಂಗಾದಾಗ ಒಂದೊಂದು ಸಾರಿ ಒಬ್ಬೊಬ್ಬ ತಪ್ಪಿಸ್ಕೊಂಡು ಈ ಥರ ಎಲ್ಲ ರಾಮಾಯಣ ಆದಾಗ ಆಗ್ತಾ ಇದ್ರೆ ಏನಾಗುತ್ತೆ ಅಂತಂದರೆ ಒಂದೊಂದು ವರ್ಷ ಮುಂದಕ್ಕೆ ಹೋಗ್ಬಿಡುತ್ತೆ ಕೇಸು. ಈ ಪ್ರೋಸೆಸ್ಗಳು ಒಳಗಡೆನೆ ಈ ವಾರೆಂಟ್ಗಳು, ವಾರೆಂಟ್ ಮಾಡಿ ಪತ್ತೆ ಮಾಡುವಂಥದ್ದು, ಏನೋ ಒಂದೇ ಸಾರಿ ಹೋಗ್ಬಿಟ್ಟು ವಾರೆಂಟ್ ಇಲ್ಲ ಸರ್ ಅಂದ್ಬಿಟ್ರೆ ಆಯಿತು ಬಿಡಿ ಅಂದ್ಬಿಟ್ಟು ಪ್ರೊಕ್ಲಮೇಷನ್ಗೆ ಹೋಗಲ್ರ ಅವರು. ತುಂಬ ಟೈಮ್ ತೊಗೋತಾರೆ. ವಾರೆಂಟ್ನ ಮಿನಿಮಮ್ ನಾಲ್ಕು ಐದು ಸಾರಿ ಕಳಿಸ್ಕೊಡ್ತಾರೆ. ಪ್ರೊಕ್ಲಮೇಷನು ಅಷ್ಟೇ, ಎರಡು ಮೂರು ಸಾರಿ ಹೋಗಿ ನೋಡಿಸಿ ಅಲ್ಲಿ ಇದಾನ ಇಲ್ವಾ, ಆಮೇಲೆ ನಾವು ಬರ್ದಾಕುವಂಥದ್ದು ಪ್ರೊಕ್ಲಮೇಷನಲ್ಲಿ ಕೋರ್ಟ್ ಇಂಥವ್ನು ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಆವಾಗ ಸ್ಪ್ಲಿಟಪ್ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೋಸ್ಕರನೇ ಇದರಲ್ಲಿ ತುಂಬ ಅಕ್ಯೂಡ್ಗಳಿರೋದ್ರಿಂದ ಅತ್ಯಂತ ಎಚ್ಚರಿಕೆಯಿಂದ ಪೊಲೀಸರುಗಳು ಟ್ರಯಲ್ ಮಾಡುವಂಥ ಸಮಯದಲ್ಲಿ ಎಲ್ಲರೂ ಆರೋಪಿತರುಗಳು ನ್ಯಾಯಾಲಯಕ್ಕೆ ಬರೋ ಥರ ನೋಡ್ಕೋಬೇಕು. ನಾವು ನೋಡ್ಕೊಂಡಾಗ ಎಲ್ಲ ನ್ಯಾಯಾಲಯಕ್ಕೆ ಬರ್ತಾ ಇರ್ಬೇಕಂತ ಸಮಯದಲ್ಲಿ ಆರೋಪಿತ ಏನು ಸಾಕ್ಷ್ಯಾಧಾರಗಳು ಸಹ ಎಲ್ಲ ನ್ಯಾಯಾಲಯಕ್ಕೆ ಒದಗಿಸ್ಕೊಟ್ಟಾಗ ಇದಕ್ಕೊಂದು ಲಾಜಿಕಲ್ ಎಂಡ್ ಅಂತ ಆಗುತ್ತೆ. ಅದು ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದ್ರ ಮಧ್ಯ ಅವನು ಬೇಲ್ಗಳಿಗೆ ಟ್ರೈ ಮಾಡ್ತಾರೆ, ಯಾರೂ ಸುಮ್ಮನೆ ಕೂತ್ಕೊಳ್ಳೋರು. ಜಾಮೀನಿಗೆ ಕೊಡಿ, ನಾವು ನಾವ್ಯಾರೋ ದುಂಬಿ ಕೇಸಿದು, ಯಾರು ಹೊಡೆದ್ರು ಏನು ಕತೆನೋ, ನಾನಂತೂ ಹೊಡೆದಿಲ್ಲ, ನನಗೂ ನಾನು ನಂದಿಷ್ಟೇ ಪಾತ್ರ ಅಂತೇಳಿ ಅವಾಗ ಅವರ ರೋಲ್ಗಳು ಹೇಳ್ಕೊಳ್ಳೋಕೆ ಶುರು ಮಾಡ್ತಾರೆ ಕೋರ್ಟ್ಗಳಲ್ಲಿ. ಇಲ್ವೇ ಇಲ್ಲ, ನನ್ನ ಜಾಗದಲ್ಲೇ ಇಲ್ಲ ಅಂತ ಹೇಳ್ತಾರೆ. ನಾನು ಮಾಡಿದ್ದೀನಿ ಅಂತಲೂ ಸಹ ಹೇಳಲ್ರು, ಅವಕ್ಕೆ ಸಂಬಂಧನೇ ಇಲ್ಲ. ಯಾರ್ಯಾರ ಆ ಶೆಡ್ಗೆ ನೂರಾರು ಜನ ಬರ್ತಾರೆ, ಯಾರು ಬಂದರು ಏನು ಕತೆನೋ ನಮ್ಗೆ ಸಂಬಂಧನೇ ಇಲ್ಲ, ಯಾ ನಾವು ಹೋದವ್ರು ಹೋದವ್ರು ಬರ್ತಾ ಇರ್ತಾರೆ, ಗಾಡಿ ಎತ್ಕೊಂಡು ಹೋಗೋಕೆ, ಗಾಡಿ ತೊಗೊಂಡು ಹೋಗೋಕೆ, ಬಿಡೋದಕ್ಕೆ ಬರ್ತಾ ಇರ್ತಾರೆ ಅಂತ ಹೇಳ್ಕೊಂಡು ಆ ಒಂದು ಇದರಲ್ಲಿ ಅವರು ಡಿಫೆನ್ಸ್ ತಗೊಳ್ಳುವಂಥ ಎಲ್ಲ ಒಂದು ಸಜ್ಜಾಗಿ ನಿಂತಿರ್ತಾರೆ. ಆ ಕಾರಣಕ್ಕೆ ಈ ಪ್ರಕರಣ ಅಪರೂಪದಲ್ಲಿ ಅಪರೂಪ ಪ್ರಕರಣ for police, not for anybody else. ತುಂಬ ಇದು ಸಾರ್ವಜನಿಕರ ಗಮನ ಸೆಳೆದಿದೆ, ರಾಜ್ಯದ ಗಮನ ಸೆಳೆದಿದೆ, ದೇಶದ ಗಮನ ಸೆಳೆದಿದೆ. ಹಾಗೂ ಹಲವಾರು ಅಡ್ವೊಕೇಸಿಗಳಿಗೆ, ಹಲವಾರು ಪೊಲೀಸರುಗಳಿಗೆ ಈ ತನಿಖೆ ಒಂದು ಮಾದರಿ ಆಗ್ತಾ ಇದೆ.
ಆ ಕಾರಣಕ್ಕೆ ಎಲ್ಲೂ ಲವಲೇಶನೂ ತಪ್ಪಿಲ್ಲದೆ ಹುಡುಕಾಡಬೇಕು. ಸೀನಿಯರ್ ಅಧಿಕಾರಿಗಳಿದ್ದಾರೆ, ಅವ್ರು ಗೈಡ್ ಮಾಡ್ತಾರೆ, ಏನೇನು ಮಾಡಬೇಕು, ಏನೇನೆಲ್ಲ ರಿಪೋರ್ಟ್ಗಳು ತರಿಸ್ಕೋಬೇಕು ಅನ್ನುವಂಥದ್ದು ಅವರು ಹೇಳ್ತಾ ಇರ್ತಾರೆ. ನಿರಂತರವಾಗಿ ಇದನ್ನು ಮಾತುಕತೆ ಬ ಮೂಲಕವೇ ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅಂತ ಭಾಳ ನಿಖರವಾಗಿ ತಿಳ್ಕೊಂಡು ಇದನ್ನ ತನಿಖೆ ಮಾಡಿ ಮುಕ್ತಾಯ ಮಾಡಿದರೆ ಇದಕ್ಕೊಂದು ಲಾಜಿಕಲ್ ಎಂಡ್ ಸಿಗುತ್ತೆ. ಅದೇ ನಿಮ್ಮ ತಲೆ ನೀವು ಒಂದು ಪ್ರಶ್ನೆ ಕೇಳ್ಬೋದು, ಏನು ಸರ್ ಇವ್ರಿಗೆ ಒಳಗೋಗ್ಬಿಟ್ಟು ಅವ್ರು ಬೇಲ್ಗಿಲ್ ಸಿಗ್ಬೋದಾ ಅಂತ ಅಂದ್ಬಿಟ್ಟು ಅಂತ. ಬೇಲು ನಾವು ಏನು ಹೇಳೋಕ್ಕಾಗೋದಿಲ್ಲ, ಸಿಗ್ತದೆ ಸಿಗಲ್ಲ ಅಂದ್ಬಿಟ್ಟು ಅಂತ. ಈ ಪ್ರಕರಣದಲ್ಲಿ ಇಷ್ಟೊಂದು ಎವಿಡೆನ್ಸಸ್ ಇದೆ, ಹೆಂಗೆ ಬೇಲ್ ಕೊಟ್ಬಿಡ್ತಾರೆ ಅಂತ ಕರಿಬೋದು. ಭಾಳ ಸಿಕ್ಕಾಪಟ್ಟೆ ಎವಿಡೆನ್ಸಸ್ಗಳಿರ್ತಕ್ಕಂಥದ್ರೂ ಬೇಲ್ಗಳು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆ ಕಾರಣಕ್ಕೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಗ್ಬೋದು ಬೇಲು ಅಂತ, ಐವತ್ತು ಪರ್ಸೆಂಟ್ ಆಗದೇ ಇರ್ಬೋದು. ಇವ್ರಿಗೊಂದು ಮಿನಿಮಮ್ ಮಿನಿಮಮ್ ಸಿಕ್ಸ್ ಮಂತ್ಸ್ ಅಂತೂ ಇವ್ರಿಗೆ ಯಾವ ಕಾರಣಕ್ಕೂ ಬೇಲ್ಗಳು ಮತ್ತು ಸಿಗದೆ ಸಿಗುವುದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಮಾಡ್ತಾ ಇರುವಂಥ ಏನು ತನಿಖೆ ನೋಡಿದ್ರೆ ಮೇಲ್ನೋಟಕ್ಕೆ ನಾವೇನು ಒಳಗಡೆ ನಾವು ಯಾವುದು ಪೇಪರ್ ನೋಡಿಲ್ಲ, ತನಿಖೆ ಏನು ಮಾಡಿದ್ದಾರೆ ಗೊತ್ತಿಲ್ಲ, ಯಾವುದೇ ಒಂದು ಸಣ್ಣ ಪೇಪರೂ ಸಹ ನಾವು ನೋಡಲಿಲ್ಲ, ತನಿಖೆ ನಮ್ಗೆ ಗೊತ್ತಿಲ್ಲ. ಬರೀ ಮೀಡಿಯಾಗಳು ಮಾತಾಡ್ತಾ ಇರೋದು, ಜನಗಳು ಮಾತಾಡ್ತಾ ಇರೋದ್ರಿಂದ ನಾವು ಮಾತಾಡ್ತಾ ಇದ್ದೀವಿ. ಅದರ್ ದ್ಯಾನ್ ನಾವುಗಳು ಬೇರೆ ಒಳ ನುಗ್ಗಿ ಏನು ನಾವೇನು ಮಾತಾಡುವಂಗಿಲ್ಲ, ಮಾತಾಡಲೂಬಾರ್ದದು. ಒಳಗೆ ಹೋಗಿ ತನಿಖೆ ಒಳಗಡೆಗೆ ಅವ್ರು ಡಿಸ್ಟರ್ಬ್ ಮಾಡಿಕೊಂಡು ಏನೇನು ಮಾಡ್ತಾಯಿದ್ದೀರಿ ಅಂತ ಕೇಳೋದು ಅದೆಲ್ಲ ತಪ್ಪದು. ತನಿಖೆನೇ ಅದು ಡಿಫ್ರೆಂಟ್. ಅದು ಅವ್ರು ಅವ್ರು ಯಾರೂ ಅವ್ರಿಗೆ ಟಚ್ ಮಾಡಬಾರ್ದು, ಅವ್ರಿಗೆ ಮಾತಾಡಲೂಬಾರ್ದು ತನಿಖಾ ಸಮಯದಲ್ಲಿ. ಆ ಕಾರಣಕ್ಕೋಸ್ಕರನೇ ಇದು ಶಿಕ್ಷೆ ಆಗ್ಬಿಡ್ಬೋದಾ ಅಂತ ಇನ್ನೊಂದು ಪ್ರಶ್ನೆ ನಿಮಗೆ ಸಿಗ್ಬೋದು. ಶಿಕ್ಷೆನೂ ಆಗ್ಬೋದು, ಆಗದೆ ಇರಲೂಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಈ ಕೇಸ್ ಏನು ತಕ್ಷಣಕ್ಕೆ ನಿಮ್ಗೆ ಹೇಳ್ದಂಗೆ ಯಾವಾಗಲೇ ಪ್ರೊಕ್ಲಮೇಷನ್ ಆಗ್ತವೆ, ವಾರೆಂಟ್ ಆಗ್ತದೆ, ಅಕ್ಯೂಡ್ಗಳು ಬರಲ್ರು. ಹದಿನೇಳು ಹದಿನೆಂಟು ಇಪ್ಪತ್ತು ಜನ ಇದ್ದಾರೆ. ಆ ಇಪ್ಪತ್ತು ಜನ ಅವರೇ ಬರ್ತಾವ್ರಾ ಇಲ್ಲ ಬೇರೆಯವ್ರು ಅವ್ರ ಪರವಾಗಿ ನಿಂತ್ಕೋತಾವ್ರ, ಅದು ಒಂದು ದೊಡ್ಡ ಚಾಲೆಂಜೆ. ನಾಳೆ ದಿವಸ ಗೊತ್ತೇ ಆಗೋದೇ ಇಲ್ಲ. ನಾಲ್ಕು ಜನ ಯಾರೋ ಇನ್ನೊಬ್ರು ಪರವಾಗಿ ನಾ ನಾಲ್ಕು ಜನ ಕೋರ್ಟಿಗೆ ಬಂದ್ಬಿಡ್ತಾರೆ. ಇವೆಲ್ಲ ನೋಡಿದ್ದೀವಿ ನಾವು. ರೆಗ್ಯುಲರ್ ಕೋರ್ಟ್ಗಳು ರೆಗ್ಯುಲರಾಗಿ ಅವ್ರನ್ನೇ ನೋಡ್ಬಿಟ್ಟು ಏ ಬೇರೆಯವ್ರು ಬಂದವ್ರೆ ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಕೋರ್ಟ್ಗಳೆಲ್ಲ ಹಲವಾರು ಕೇಸ್ಗಳು ನಡೀತಾ ಇರ್ತವೆ ಸಿಕ್ಕಾಪಟ್ಟೆ. ಎಲ್ಲರನ್ನೂ ಮುಖ ಅಷ್ಟು ಸುಲಭಕ್ಕೆ ಐಡೆಂಟಿಫೈ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಕೋರ್ಟ್ಗೆ. ಯಾಕೆಂತಂದರೆ ಈ ಒಂದು ಈಗ ತುಂಬ ಸಾರಿ ಕರಿಯಲ್ರು ಇವಾಗೆಲ್ಲ ಜೈ ಬೇಲಿಂದ ಬೇಲಲ್ಲಿ ಬರುವವರೆಗೂ ಜೈಲಲ್ಲಿರುವವರೆಗೂ ಎಲ್ಲ ಅವರು ಏನು ಇದರಲ್ಲಿ ಮಾಡಿಬಿಡ್ತಾರೆ, ಯಾವುದು ಹೌದೌದು ಆನ್ಲೈನ್ಲೆಲ್ಲ ಫುಲ್ ಒಳಗಡೆ ಜೈಲಿಂದ ಎಲ್ಲ ಬರೋ ಸಿ ಸಿ ಟಿ ವಿ ಇದರಲ್ಲೇ ಮಾಡಿಬಿಡ್ತಾರೆ ಅವರು, ವಿಡಿಯೋ ಕಾನ್ಫರೆನ್ಸಲ್ಲಿ ಮಾಡಿಬಿಡ್ತಾರೆ. ಆ ಕಾರಣಕ್ಕೆ ಈ ಪ್ರಕರಣ ಎಲ್ಲರಿಗೂ ಭಾಳ ಭಾಳ ಕುತೂಹಲದಿಂದ ನೋಡ್ತಾರೆ ಜನ. ಈ ಪ್ರಕರಣ ಶಿಕ್ಷೆ ಆಗ್ತದ, ಈ ಪ್ರಕರಣದಲ್ಲಿ ಇವ್ರು ಬೇಲ್ ಸಿಕ್ಬಿಡ್ತದ, ಈ ಪ್ರಕರಣದಲ್ಲಿ ಏನಾರು ಅಕ್ವಿಟ್ ಆಗ್ಬಿಡ್ತಾರ, ಸಹಾಯ ಮಾಡಿಬಿಟ್ಟವ್ರ. ಆಮೇಲೆ ತುಂಬ ಜನ ಇದಕ್ಕೆ ಬಂದು ಬಹಳ ದೊಡ್ಡ ದೊಡ್ಡ ಇವರು ಪೊಲಿಟಿಷಿಯನ್ಗಳೆಲ್ಲ ಇದಕ್ಕೆ ಕೈ ಹಾಕಿದಾರಂತೆ. ಅದೇನೇ ಹಾಕಿರಲಿ, ಸಾವಿರ ಮಾತಾಡಿರಲಿ, ಅದೇನೇ ಇರಲಿ, ಬಟ್ ಒಂದು ಸರಿಯಾದಂಥ ಕ್ರಮಬದ್ಧವಾದಂಥ ಚಾರ್ಜ್ ಶೀಟ್ ಕೋರ್ಟ್ಗೆ ಹೋಗ್ತದೆ. ಅದಾದಮೇಲೆ ಅದು ಯಾವಾಗ ತೀರ್ಮಾನ ಆಗ್ತದೋ ಅಲ್ಲಿವರೆಗೂ ನನ್ನ ಲೆಕ್ಕದಲ್ಲಿ ಇಷ್ಟೇ ದಿವಸಕ್ಕೆ ಮುಕ್ತಾಯ ಆಗ್ತದೆ ಅಂತ ಹೇಳೋಕ್ಕಾಗೋದಿಲ್ಲ. ಅದರಿಂದ ಈ ಪ್ರಕರಣ ಒಂದು ಲಾಜಿಕಲ್ ಎಂಡ್ ಕಾಣಲಿ. ಬೇರೆಯವ್ರು ಈ ಥರ ಎಲ್ಲ ಮಾಡಬಾರ್ದು, ಯಾರೂ ಈ ಥರ ಅಮಾಯಕರನ್ನ ಕರ್ಕೊಂಡು ಬಂದ್ಬಿಟ್ಟು ಸಾಯಿಸ್ಬಿಡೋದು ಇದೆಲ್ಲ ಮಾಡುವಂಥದ್ದು. ಅದಕ್ಕೆ ಬೇರೆ ಬೇರೆ ಆದಂಥ ಸಿಸ್ಟಮ್ ಒಳಗಡೆ ಶಾಸನಬದ್ಧವಾಗಿ ಕೆಲಸ ಅದನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಹಲವಾರು ನಮಗೆ ಕ್ರಮಗಳಿದ್ದವು. ಅದನ್ನು ಅನುಸರ್ ಅನುಸರಿಸದೆ ಅಕ್ರಮ ಕ್ರಮ ಮಾರ್ಗಗಳನ್ನ ಅನುಸರಿಸಿ ಈ ಥರ ಒಬ್ಬ ಅಮಾಯಕರುಗಳನ್ನ ಕೊಲೆ ಮಾಡುವಂಥದ್ದು ಅದು ಅಪರಾಧ. ಅದು ಸ ಅದು ಅದು ಇಲ್ಲಿ ಕೆಲವಷ್ಟೆಲ್ಲ ಊಹಾಪೋಹ ಮಾಡಿಕೊಂಡು ಅದನ್ನು ಎಕ್ಸಾಗ್ರೇಟ್ ಮಾಡ್ಕೊಂಡು ಹೇಳ್ತಕ್ಕಂಥದ್ದು ಇದ್ದಾವೆ ಕೆಲವಷ್ಟು ಮಾಡಿ ಮೀಡಿಯಾಗಳಲ್ಲಿ. ಅದೆಲ್ಲ ಪೊಲೀಸರುಗಳಿಗೂ ಕೇಳಿಕೊಂಡು ಅದನ್ನೆಲ್ಲ ಏನು ಅವರೆಲ್ಲ ಪೊಲೀಸರು ಈ ಸಣ್ಣ ಸಣ್ಣ ವಿಚಾರಗಳನ್ನೆಲ್ಲ ಅಪ್ಡೇಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಪಾಪ ಅವ್ರಿಗೂ ಬೇರೆ ಬೇರೆ ಕೆಲಸ ಇರ್ತವೆ. ಆ ಕಾರಣಕ್ಕೆ ಅದೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ, ತನಿಖೆ ಮಾಡಬೇಕಾದಂಥ ಸಮಯದಲ್ಲಿ ಒಬ್ಬ ಮನುಷ್ಯನ ನಿಮ್ಮನ್ನು ನಾನು ವಿಶ್ವಾಸಕ್ಕೆ ತಗೋಬೇಕಾದಂಥ ಸಮಯದಲ್ಲಿ ತನಕ ನಾನು ಮಾಡ್ತಾಯಿದ್ದೀನಿ ಅಂದಾಗ ನಾನು ಎಲ್ಲ ಕ್ರಮವನ್ನು ಉಪಯೋಗ ಮಾಡ್ತೀನಿ. ನಾನು ನಿಮ್ಮನ್ನು ಕೂರ್ಸ್ಕೊ ಅಲ್ಲಿ ಕೂ ಕೈ ಕಟ್ಟೆ ಕಟ್ಟಿ ನಿಂತ್ಕೊಬಿಟ್ಟೆ, ಇಬ್ಬರದ್ದು ಆ ಕಡೆ ಒಬ್ಬ ದೊಣ್ಣೆ ಈ ಕಡೆ ಒಬ್ಬ ದೊಣ್ಣೆ ಇಟ್ಕೊಬಿಟ್ಟು ಹೇ ಹೇಳೋ, ನಥಿಂಗ್ ಡೂಯಿಂಗ್. ಎಲ್ಲ ಮಾಡ್ತೀವಿ, ಎಲ್ಲ ಥರವಾದಂತಹ ನಾವು ಆ್ಯಕ್ಟ್ ಮಾಡ್ತೀವಿ. ಅವನು ಸತ್ಯ ಹೇಳುವವರೆಗೂ ಬಿಡಲ್ಲೋ. ಆ ಸತ್ಯ ಹೇಳಬೇಕು ಒಬ್ಬ ಮನುಷ್ಯ ಅಂತಂದರೆ ವಿಶ್ವಾಸಕ್ಕೆ ತಗೋಬೇಕು. ವಿಶ್ವಾಸಕ್ಕೆ ತಗೊಂಡು ಇಂಟ್ರಾಗೇಷನ್ ಮಾಡೋಕೆ ಹೋದಾಗಲೇ ಮನುಷ್ಯ ಸತ್ಯ ಹೇಳೋದು. ಆ ಸತ್ಯ ಹೇಳ್ದಾಗ್ಲೇ ನಮಗೂ ತೃಪ್ತಿ ಆಗುವಂಥದ್ದು ತನಿಖಾಧಿಕಾರಿಗೆ. ನಮಗೆ ನಮಗೆ ಆತ್ಮಸಾಕ್ಷಿ ಒಪ್ಪಲಿಲ್ಲ, ಸತ್ಯ ಹೇಳ್ತಾ ಇಲ್ಲ ಅಂತಂದಾಗ ನಮ್ದು ಎಲ್ಲೋ ಒಂದು ಕಡೆ ನಾವೂ ಈ ತನಿಖೆನ ಸರಿಯಾಗಿ ಪೂರ್ಣ ಮಾಡಲಿಲ್ಲ ನಾನು ಅನ್ನುವಂಥ ಒಂದು ಗಿಲ್ಟಿ ನಮಗೆ ಕಾಡ್ತಾ ಇರ್ತದೆ. ಆ ಕಾರಣಕ್ಕೆ ಅವನಿಗೆ ಸಿಗರೇಟ್ ಕೊಟ್ಬಿಡೋದಕ್ಕೆ ಹೋಗ್ಲೋ, ಆಮೇಲೆ ಒಂದು ಬಾಟ್ಲು ಎಣ್ಣೆ ಕೊಟ್ಬಿಟ್ರೋ, ಆಮೇಲೆ ಇನ್ನೆಲ್ಲೋ ಅವನಿಗೆ ಅದೇ ಗಾಂಜಾನೂ ಕೊಟ್ಟಿದ್ದೀವಿ ನಾವು ಸತ್ಯ ಬಾಯಿ ಬಿಡಿಸೋಕೆ, ಇಲ್ಲ ಅಂತಿಲ್ಲ. ಅವ್ನು ಗಾಂಜಾ ಸೇದು ಆಗಿದ್ದು ಗಾಂಜಾ ವ್ಯಸನಿ ಆಗಿದ್ದರೆ ಸರ್ ನಾನು ಕೊಡಿ ಸರ್, ನಾನು ಒಂದು ಎಳೆದು ಎಳೆದ್ಬಿಟ್ಟು ಎಲ್ಲ ಹೇಳ್ಬಿಡ್ತೀನಿ ಹಂಗೆ ನಾವೆಲ್ಲ ವಿಚಾರ ತೆಗ್ದಿದ್ದೀವಿ, ಹೇಳಿದ್ದಾರೆ ಸತ್ಯಗಳನ್ನೆಲ್ಲನೂ. ಅವೆಲ್ಲ those are all the things are methods. ಅದೇನು ಪೊಲೀಸವ್ರು ಕೊಟ್ಬಿಟ್ಟ ಕ್ಷಣಕ್ಕೆ ಅದೇನು ಅವನೇನು ಆಕಾಶದಲ್ಲಿ ರಕ್ಕೆ ತಗೊಂಡು ಗರುಡನ್ ಥರ ಹಾರ್ಬಿಡಲ್ಲ ಸಿಗರೇಟ್ ಕೊಟ್ಬಿಟ್ಟು ಆ ಕ್ಷಣಕ್ಕೆ. ಅದೆಲ್ಲ ಅದೆಲ್ಲ ಭಾಳ ಸಣ್ಣ ಸಣ್ಣ ವಿಚಾರ ಅವೆಲ್ಲ, ಅವೆಲ್ಲನೂ ಮಾತುಕತೆಗಳು. ಆಯಿತು, ಊಟ ತಿನ್ನಿ ಸರ್, ಸ್ವಲ್ಪ ತಿನ್ನೋಕ್ಕಾಗ್ತಾಯಿಲ್ಲ, ಒಂಚೂರು ಬಿರಿಯಾನಿ ಕೊಡಿಸ್ತೀರಾ ಸರ್, ತಿಂತೀನಿ, ತಪ್ಪೇನಿದೆ? ಅದು ಒಂದು ಊಟನೇ ಅಲ್ವಾ? ಏನೋ ತಿನ್ಬಿಟ್ರೆ ಏನೋ ಅವನೇನು ಒಂಥರ ಇದಾದಂಗೆ ಆಗ್ಬಿಡ್ತಾನ, ಜಗತ್ತಲ್ಲಿ ಬೇರೆ ಮನುಷ್ಯ ಆಗ್ಬಿಡ್ತಾನ. ಎಲ್ಲ ತಿಂದಂಗೆ ಅವನು ತಿಂತಾನೆ, ಎಲ್ಲರೂ ಜಗತ್ತಲ್ಲಿ ಎಲ್ಲರೂ ತಿಂತಾರೆ. ಅದೇನು ಸಪ್ರೇಟ್ ಅಂತ ಅನ್ಕೊಬಿಡೋದು ಏನಂತದ್ರಲ್ಲಿ. ನಾನು ಅವನನ್ನು ವಿಚಾರ ಬಾಯಿ ಬಿಡಿಸ್ಬೇಕಾದ್ರೆ ನಾನು ಎಲ್ಲ ಕ್ರಮ ಯೂಸ್ ಮಾಡ್ತೀನಿ. ಅದೆಲ್ಲ ತಪ್ಪು ಅಂತ ಅನ್ನುವಂಥದ್ದು ಸರಿನೂ ಇಲ್ಲ. ಎಲ್ಲ ಕ್ರಮಗಳನ್ನು ಅನುಸರಿಸೋಕೆ ಒಬ್ಬ ತನಿಖಾಧಿಕಾರಿ. ಅವೆಲ್ಲ ಅವೆಲ್ಲ ಸಣ್ಣ ಮಾತುಗಳು ಅವೆಲ್ಲ. ಅಲ್ಲೊಂದು ಅದು ಕೊಟ್ಬಿಟ್ರಂತೆ, ಇದು ಕೊಟ್ಬಿಟ್ರಂತೆ, ದಿಂಬು ಕೊಟ್ಬಿಟ್ರಂತೆ ಮಲಿಕೊಳ್ಳೋಕ್ಕೆ, ಹಾಗೆ ಹೀಗೆ ಅಂತ ಅವೆಲ್ಲ that is ಅವೆಲ್ಲ ಸಂಬಂಧ ಪಡದೇ ಇರುವಂಥವು.